ದೆಹಲಿಯ ಮಾಜಿ ಸಿಎಂ ಅರವಿಂದ್ ಕೇಜ್ರಿವಾಲ್ ಜೈಲಿಗೆ ಹೋಗಿದ್ದು ಯಾಕೆ ಗೊತ್ತಾ? ಆ ರಹಸ್ಯವನ್ನು ವಿಧಾನಸಭೆಯಲ್ಲೇ ಒಂದು ಕಡೆ ಬಹಿರಂಗಪಡಿಸ್ತಾ ಇದ್ದಾರೆ ಕೇಜ್ರಿವಾಲ್ ಅವರು. ನಾನು ಯಾಕೆ ಜೈಲಿಗೆ ಹೋಗಬೇಕಾಯಿತು ಅಂತ ನೋಡಿ, ಅದಾನಿಗೆ ದೆಹಲಿಯ ವಿದ್ಯುತ್ ಕಂಪನಿ ಹಸ್ತಾಂತರ ಮಾಡಿಬಿಡ್ ಮಾಡಿಬಿಡಬೇಕು ಅಂತ ಹೇಳಿ ಒತ್ತಡ ಇತ್ತು ನನಗೆ. ದೆಹಲಿಯ ವಿದ್ಯುತ್ ಈಗೇನು ಅದಾನಿಯವರ ಬಗ್ಗೆ ಬೇರೆ ದೇಶಗಳಲ್ಲಿ ಈ ಸೋಲಾರ್ ಎನರ್ಜಿಗೆ ಸಂಬಂಧಪಟ್ಟಂತೆ ಸ್ಕ್ಯಾಮ್ ಮಾಡಿದ್ದಾರೆ, ಸಾವಿರಾರು ಕೋಟಿ ಲಂಚ ಕೊಟ್ಟಿದ್ದಾರೆ, ಅಮೆರಿಕದ ಹಣವನ್ನು ತಂದು ಇಲ್ಲಿ ಯಾರ್ಯಾರಿಗೂ ಲಂಚ ಕೊಟ್ಟುಬಿಟ್ಟಿದ್ದಾರೆ. ಒಂದು ಕಡೆ ಸರ್ಕಾರದ ಕಡೆಯಿಂದ ಬೇರೆ ಬೇರೆ ರಾಜ್ಯಗಳು ದುಬಾರಿ ಬೆಲೆಗೆ ಇವರ ವಿದ್ಯುತ್ತನ್ನು ಕೊಂಡ್ಕೊಳ್ಳೋಕೆ ಯಾರೂ ರೆಡಿ ಇರದೇ ಇದ್ದಾಗ ಲಂಚ ಕೊಟ್ಟಾದರೂ ಸರಿ ಕೆಲವು ರಾಜ್ಯಗಳನ್ನು ಒಪ್ಪಿಸುವಂಥ ದುಸ್ಸಾಹಸಕ್ಕೆ ಕೈ ಹಾಕಿ ಎರಡು ಸಾವಿರ ಕೋಟಿಗೂ ಮಿಗಿಲಾಗಿ ಲಂಚವನ್ನು ಇವರು ಕೊಡಬೇಕು ಅಂತ ಮಾತುಕತೆ ಮಾಡಿದ್ರು ಅಂತ ಇತ್ತಲ್ಲ, ಇದಕ್ಕೆ ಅಮೆರಿಕದ ನೋಟಿಸ್ ಬಂದಿದೆ, ಇವ್ರನ್ನ ಅರೆಸ್ಟ್ ಮಾಡಬೇಕು ಅಂತ ಹೇಳಿ. ಇದೀಗ ಕೇಜ್ರಿವಾಲ್ ಅವರು ಇವತ್ತು ಹೇಳ್ತಾ ಇದ್ದಾರೆ, ನಾನು ಯಾಕೆ ಜೈಲಿಗೆ ಹೋಗಬೇಕಾಯ್ತು ಅಂದರೆ, ನೋಡಿ ದೆಹಲಿಯಲ್ಲಿ ವಿದ್ಯುತ್ ಕಂಪನಿ ಇತ್ತಲ್ಲ, ಎಲ್ಲ ತೆಗೆದಿದ್ದನ್ನು ಈ ಕಂಪನಿಯನ್ನು ಅದಾನಿ ಕೊಟ್ಟುಬಿಡಿ ಅಂತ ಹೇಳಿ ನನಗೆ ಪ್ರೆಷರ್ ಹಾಕ್ತಾಯಿದ್ರು. ನನ್ನ ಒತ್ತಡಕ್ಕೆ ಯಾವುದೇ ಕಾರಣಕ್ಕೂ ನಾನು ತಲೆಬಾಗಲಿಲ್ಲ, ಮಣಿಲಿಲ್ಲ. ಆ ಕಾರಣಕ್ಕೆ ಏನು ಮಾಡ್ತಾರೆ, ಯಾವುದೋ ಒಂದು ಕೇಸ್ ತೆಗೆದು ಜೈಲಿಗೆ ಕಳಿಸ್ಬಿಟ್ರು. ದೆಹಲಿ ವಿಧಾನಸಭೆಯಲ್ಲಿ ಮಾಜಿ ಸಿ ಎಂ ಅರವಿಂದ್ ಕೇಜ್ರಿವಾಲ್ ಅವರ ಹೇಳಿಕೆ ಇದು. ಅಧಿಕಾರಕ್ಕೆ ಬಂದರೆ ಅದಾನಿಗೆ ವಿದ್ಯುತ್ ಕಂಪನಿಗಳನ್ನು ಯಾವುದೇ ಕಾರಣಕ್ಕೂ ನಾನು ಹಸ್ತಾಂತರ ಮಾಡಲ್ಲ ಅಂತ ಬಿ ಜೆ ಪಿ ನಾಯಕರು ಮೊದಲು ಘೋಷಣೆ ಮಾಡಲಿ. ಅವರೇನಾದರೂ ಅಧಿಕಾರಕ್ಕೆ ಬಂದರೆ ಯಾವುದೇ ಕಾರಣಕ್ಕೂ ಅದಾನಿಗೆ ದೆಹಲಿಯ ವಿದ್ಯುತ್ ಕಂಪನಿಗಳನ್ನು ಕೊಟ್ಟುಬಿಡಲ್ಲ ಅಂಥೇಳಿ ಮೊದಲು ಬಿ ಜೆ ಪಿ ಲೀಡರ್ಗಳು ಘೋಷಣೆ ಮಾಡಲಿ ಅಂತ ಕೇಜ್ರಿವಾಲ್ ಸವಾಲು ಹಾಕಿದ್ದಾರೆ. ದೆಹಲಿಯಲ್ಲಿ ದೊಡ್ಡ ಮಟ್ಟದಲ್ಲಿ ವೋಟ್ ಕಟ್ ಮಾಡೋದಕ್ಕೆ ಈ ಷಡ್ಯಂತ್ರ ಮಾಡ್ತಾ ಇದ್ದಾರೆ. ಮಹಾರಾಷ್ಟ್ರ, ಹರಿಯಾಣದಲ್ಲಿ ನೀವು ಹೇಗೆ ಎಲೆಕ್ಷನ್ ಗೆದ್ರಿ ಅಂತ ಬಹಿರಂಗಪಡಿಸ್ತೀನಿ ಅಂತ ಬಿ ಜೆ ಪಿ ನಾಯಕರ ವಿರುದ್ಧವಾಗಿ ಕೇಜ್ರಿವಾಲ್ ಗಂಭೀರ ಆರೋಪವನ್ನು ಮಾಡಿದ್ದಾರೆ.
एक साल में दो हज़ार इक्कीस में दो रुपए तिरासी पैसे यूनिट बिजली थी अडानी देता था। दो हज़ार बाईस में ये बढ़ा के आठ रुपए तिरासी पैसे कर दी, चार गुना बिजली के रेट कर दिए मात्र एक साल में, क्योंकि बीजेपी की सरकार है, बीजेपी इनके साथ मिली हुई है। आज इस सदन के अंदर मैं पूरी जिम्मेदारी के साथ बताना चाहता हूं, खुलासा करना चाहता हूं कि मेरे ऊपर जब मैं मुख्यमंत्री था, मेरे पर प्रेशर डाला गया कि दिल्ली की बिजली कंपनियों को अडानी को सौंप दो। अगर आज मैंने दिल्ली की बिजली कंपनियों को अडानी को सौंप दिया होता, मैं दिल्ली के लोगों को कहना चाहता हूं कि आप बिजली खपत करने लायक नहीं बचते। दिल्ली में बिजली की बिजली इतनी महंगी हो जाती, इतनी महंगी हो जाती कि ना दिल्ली सरकार सब्सिडी दे पाती और ना आप अपनी कमाई से दिल्ली की बिजली का अपना बिल भर पाते। जब मैंने बंद कर दी, मैंने मना कर दिया कि मैं अडानी ग्रुप को नहीं सौंपूंगा बिजली कंपनियां। आज मैं सोच रहा था, ये खुलासा होने के बाद कहीं यही तो कारण नहीं था जिस वजह से मुझे जेल डाला गया कि वो नाराज हो गए। मैं आज पूरी मैं आज बीजेपी वालों को चैलेंज करके बोलता हूं, चुनाव के पहले तुम ऐलान कर दो कि अगर।